Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಅರ್ಲಿ ಮಾರ್ನಿಂಗ್ 5:30ಗೆ ನಾನು ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಿನ್ನೆ ಹೇಳ್ದಾಗೆ ನಾನು March 1ರಿಂದ Weight loss ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಹಾಗೆ ಇವತ್ತು ನನ್ನ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ವೆಯ್ಟ್ ಬಂದ್ಬಿಟ್ಟು 83.5 ಇದೆ. ಸೊ ನನಗೆ ಡೌಟ್ ಆಯಿತು, ಮತ್ತೊಮ್ಮೆ ನೋಡ್ಕೋತಾ ಇದ್ದೆ. ಸೊ 83.5 ಇದೆ. ಫೈನಲಿ ನನ್ನ ವೆಯ್ಟ್ ಬಂದು ಎಷ್ಟಿದೆ? ಸೊ ನಾನು ಹೇಳಿದ್ದೆ 82 ಇದೆ ಅಂತ ಅಂದ್ಕೊಂಡಿದ್ದೆ. ಅಂದರೆ ಅದು ಅಂದಾಜಲ್ಲಿ ನಾನು ಹೇಳಿದ್ದು, ನಾನು ಚೆಕ್ ಮಾಡ್ಕೊಂಡಿರ್ಲಿಲ್ಲ. ಬಟ್ ಈಗ ಪ್ರೆಸೆಂಟ್ ನಾನು 83 ಇದ್ದೀನಿ. ಸೊ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣನೇ ನಾನು ನೀರನ್ನು ಕಾಯಿಸ್ಕೊಂಡ್ಬಿಡ್ತೀನಿ. ಎಲ್ಲ ಪಾತ್ರೆಗೂ ನೀರು ಕಾಯಿಸಿಟ್ಕೊಂಡ್ಬಿಟ್ರೆ, ಅಂದರೆ ಫ್ಲಾಸ್ಕ್ಗೆ ನೀರು ಕಾಯಿಸಿಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಯಿಸಿ ಇಟ್ಕೋತಾ ಇದ್ದೀನಿ. ಏಕೆಂದರೆ ನಮಗೆ ಫ್ಲಾಸ್ಕಲ್ಲಿ ನೀರನ್ನು ಕಾಯಿಸಿ ಮುಂಚೆನೇ ಇಟ್ಕೊಂಡ್ಬಿಟ್ರೆ ನಮಗೆ ನೀರು ಕುಡಿಬೇಕು ಅಂತ ಅನಿಸ್ದಾಗೆಲ್ಲ ನಾವು ತೊಗೊಂಡು ಕುಡಿಬೋದು. ಇಲ್ಲಾಂತಂದರೆ ನೀರು ಕಾಯಿಸೋದಕ್ಕೆ ಬೇಜಾರಾಗುತ್ತೆ. ಆವಾಗ ಕಾಯಿಸಿ ಅವಾಗೇ ಕುಡಿತೀನಿ ಅಂದರೆ ಅದು ಮಾಡ್ಕೊಂಡು ಕುಡಿಯಲ್ಲ, ನಾವು ಸೋಂಬೇರಿತನ ಮಾಡಿಬಿಡ್ತೀವಿ. ಸೊ ಹಾಗಾಗಿ ತಣ್ಣೀರು ಕುಡಿಬೇಕಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಫ್ಲಾಸ್ಕ್ಗೆ ಮುಂಚೆನೆ ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸನ ಮಾಡ್ಕೊಂಡ್ಬಿಡ್ತೀನಿ. ನಂತರ ಇಲ್ಲಿ ನಾನು 1 ಇಂಚು ಶುಂಠಿಯನ್ನು ತಗೊಂಡು ಜಜ್ಕೋತಾ ಇದ್ದೀನಿ. ಸೊ ಇದನ್ನ ನಾನು Weight loss drinks ಆಗಿ ತಗೋತಾ ಇದ್ದೀನಿ ಅರ್ಲಿ ಮಾರ್ನಿಂಗೇನೆ. ಸೊ ಹಾಗಾಗಿ ಇಲ್ಲಿ 1 ಇಂಚು ಶುಂಠಿಯನ್ನು ಜಜ್ಕೊಂಡು ನಾನು ನೀರು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಸೊ 1 ಗ್ಲಾಸ್ ನೀರನ್ನು ಇಟ್ಕೊಂಡು ಆ 1 ಗ್ಲಾಸ್ ನೀರು ಅರ್ಧ ಭಾಗಕ್ಕೆ ಬರಬೇಕು ಕುದ್ದು ಕುದ್ದು. ಸೊ ಆ ನಂತರ ನಾವು ಅದನ್ನ ಸೋಸ್ಕೋಬೇಕು. ಸೊ ಇವಾಗ ನಾನು ಇಲ್ಲಿ ಜಜ್ಕೊಂಡಿರೋಂಥ ಶುಂಠಿಯನ್ನ ಹಾಕೋತಾ ಇದ್ದೀನಿ. ಇದನ್ನ ಇವಾಗ ಕುದಿಯೋದಕ್ಕೆ ಬಿಟ್ಬಿಡೋಣ. ಮುಂಚೆ ನಾನು ಕಾಯಿಸೋದಕ್ಕೆ ಅಂತ ಇಟ್ಟಿದ್ದ ನೀರು ಕಾದಿತ್ತು. ಸೊ ಈಗ ಅದನ್ನ ನಾನು ಫ್ಲಾಸ್ಕ್ಗೆ ಹಾಕಿ ತುಂಬಿಟ್ಕೋತಾ ಇದ್ದೀನಿ. ಬೆಟರ್ ಇದು. ಸೊ ದಿನಕ್ಕೆ ನಾವು 5ರಿಂದ 6 ಲೀಟ್ರ್ ನೀರು ಕುಡಿಬೇಕು. ಸೊ ಹಾಗಾಗಿ ಮುಂಚೆನೆ ಬಿಸಿನೀರನ್ನ ಹೀಗೆ ಕಾಯಿಸಿಟ್ಕೊಂಡು ಫಿಲ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಏನು ಕಷ್ಟ ಆಗಲ್ಲ. ಅದರಿಂದ ನಾವು ಈ ಕೆಲಸ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ Weight loss ಮಾಡೋದಕ್ಕೆ. ಅರ್ಲಿ ಮಾರ್ನಿಂಗು ನೀವು ಯಾವುದೇ ಕಾರಣಕ್ಕೂ ಖಾಲಿ ಹೊಟ್ಟೆನಲ್ಲಿ Weight loss drinks ಆಗಲಿ, ಡಿಟಾಕ್ಸ್ ಡ್ರಿಂಕ್ಸ್ ಆಗಲಿ ಯಾವುದನ್ನು ತಗೋಬೇಡಿ. ಸೊ ನಿಮ್ಮ ಕೈಲಿ ಎಷ್ಟಾಗುತ್ತೋ ನಿಮ್ಮ ಕೆಪಾಸಿಟಿ, 1 ಗ್ಲಾಸು, 2 ಗ್ಲಾಸು, 1 ಲೀಟರ್ ನೀರು ಎಷ್ಟಾಗುತ್ತೋ ಅಷ್ಟನ್ನ ಕುಡೀರಿ. ಇಲ್ಲ ಬಿಸಿ ನೀರು, ತೌಬೆಚ್ಚಗೆ ಇರುವಂಥ ನೀರನ್ನು ಕುಡಿಯೋಕ್ಕಾಗುತ್ತೆ ಅಂದ್ರೂ ಕೂಡ ಕುಡಿಬೋದು. ಇಲ್ಲ ನಾನು ತಣ್ಣೀರನ್ನೇ ಫಸ್ಟ್ ತಗೋತೀನಿ ಅಂದ್ರೂ ಕೂಡ ತಗೋಬೋದು, ಏನು ತೊಂದರೆ ಇಲ್ಲ. ಆದಷ್ಟು ತವು ಬೆಚ್ಚಗಿರುವಂಥದ್ದು ಅಂದರೆ ಬೆಚ್ಚಗಿರುವಂಥ ನೀರನ್ನು ಕುಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ weight loss ಮಾಡುವಾಗ. ಸೊ ಹಾಗಾಗಿ ಮೊದಲು ಖಾಲಿ ಹೊಟ್ಟೆನಲ್ಲಿ ಫಸ್ಟ್ ಒಂದೆರಡು ಗ್ಲಾಸ್ ನೀರನ್ನ ಕುಡಿತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ಕುಡಿಯೋದ್ರಿಂದ ನಮಗೆ weight loss drinks ಆಗಲಿ, ಡಿಟಾಕ್ಸ್ ಡ್ರಿಂಕ್ಸ್ ಆಗಲಿ ತಗೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಡೈರೆಕ್ಟಾಗಿ ನಮ್ಮ ದೇಹಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ಆ ಕಾರಣದಿಂದ ಈ ರೀತಿ ಮಾಡೋದು ಒಳ್ಳೇದು ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಕೂಡ ಇದನ್ನ ಫಾಲೋ ಮಾಡಿ. ಹಾಗೆ ಇಲ್ಲಿ ನಾನು ಕಾಯಿಸಕ್ಕೆ ಇಟ್ಟಿದ್ನಲ್ಲ, ಸೊ ಶುಂಠಿ ನೀರು ಅದು ಕಾದಿದೆ ಚೆನ್ನಾಗಿ. ಇವಾಗ ಇದನ್ನ ನಾನು ಸೋಸ್ಕೊಂಡು ಬೆಳಗ್ಗೆ ಹೊತ್ತು ಅಂದ್ರೆ ಖಾಲಿ ಹೊಟ್ಟೆನಲ್ಲಿ ನಾನು ತಗೋತಾ ಇದ್ದೀನಿ. ಅಂದ್ರೆ ನೀರು ಕುಡ್ದಿದ್ನಲ್ಲ, ಕುಡ್ದಿದ ನಂತರ ಇದನ್ನ ತಗೋತಾ ಇದ್ದೀನಿ. ನೀರು ಕುಡಿದು ಒಂದು 5-10 ನಿಮಿಷ ಆದ್ಮೇಲೆ ಕುಡಿಬೋದು, ಏನ್ ತೊಂದರೆ ಇಲ್ಲ. ಸೊ ಹಾಗಾಗಿ ಇವಾಗ ನಾನು ಇದನ್ನ ತಗೋತಾ ಇದ್ದೀನಿ. ಹೀಗೆ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆನಲ್ಲಿ ಶುಂಠಿ ನೀರನ್ನ ಕುಡಿತಾ ಬಂದ್ರೆ ನಮ್ಮ ಬಾಡಿನಲ್ಲಿ ಬೇಡದೇ ಇರುವಂತಹ ಕೊಲೆಸ್ಟ್ರಾಲ್ ಅನ್ನ ತೆಗೆದಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಮಗೆ ಡೈಜೆಷನ್ ಪ್ರಾಬ್ಲಮ್ ಇತ್ತು ಅಂದ್ರೂ ಕೂಡ ಅದನ್ನ ಸುಧಾರಿಸುತ್ತೆ. ಹಾಗಾಗಿ ಖಾಲಿ ಹೊಟ್ಟೆನಲ್ಲಿ ಬೆಳಗ್ಗೆ ಹೊತ್ತು ಹೀಗೆ ಶುಂಠಿ ನೀರನ್ನ ಮಾಡ್ಕೊಂಡು ಕುಡಿತಾ ಇದ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ weight loss ಮಾಡೋದಕ್ಕೆ. ಸೊ ಈಗ ನಾನು ಅದನ್ನೆಲ್ಲ ಕುಡಿದ ನಂತರ ಇವಾಗ ವಾಕಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದೀನಿ. ಸೊ ಇಲ್ಲಿ ನಾನು ಒಂದು 7ರಿಂದ 8 ಕಿಲೋಮೀಟರ್ ನಡಿಬೇಕು ಅಂತೇಳಿ ಅನ್ಕೊಂಡೆ. ಬಟ್ ಫಸ್ಟ್ ಡೇನೆ ಬೇಡ ಅಂತ ಹೇಳ್ಬಿಟ್ಟು ನನಗೆ ನಿಯರ್ ಎಲ್ಲಿರುತ್ತೋ ಆ ಪಾರ್ಕ್ಗೆ ಹೋಗಿ ನಾನು ವಾಕ್ನ ಮಾಡ್ತಾ ಇದ್ದೀನಿ. ವಾಕ್ ಮಾಡುವಾಗ ನಾವು ಫಾಸ್ಟ್ ವಾಕಿಂಗ್ ಮಾಡಿದ್ರೆ ಬೇಗ ಸ್ವೆಟಿಂಗ್ ಆಗ್ತೀವಿ. ಸ್ವೆಟಿಂಗ್ ಮೂಲಕ ನಮಗೆ ಕೊಬ್ಬಿನಂಶ ಎಲ್ಲ ಹೊರಗಡೆ ಹೋಗುತ್ತೆ. ಸೊ ನಾವು ನಿಧಾನವಾಗಿ ವಾಕ್ ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಸ್ವೆಟ್ ಆಗಲ್ಲ. ಹಾಗೆ ವಾಕ್ ಮಾಡಿದ್ದು ಕೂಡ ವ್ಯರ್ಥ ಆಗುತ್ತೆ, ಸುಮ್ಮನೆ ಅದು ವಾಕ್ ಆದಂಗೆ ಆಗುತ್ತೆ ಅಷ್ಟೇನೆ. ನಾವು weight loss ಮಾಡಬೇಕು ಅಂತಂದ್ರೆ ನಾವು ಫಾಸ್ಟ್ ವಾಕಿಂಗ್ ಮಾಡಬೇಕು. ಸೊ ಹಾಗಾಗಿ ನಮಗೆ ಎಷ್ಟು ಕಿಲೋಮೀಟರ್ ದೂರ ನಮಗೆ ನಡೆಯಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕಿಲೋಮೀಟರ್ ದೂರ ನಾವು ವಾಕ್ ಮಾಡಬೇಕು. ಫಸ್ಟ್ ಡೇನೆ ಶುರು ಮಾಡುವಾಗ ಅಷ್ಟು ಕಿಲೋಮೀಟರ್ಸ್ ದೂರ ನಡೆಯೋದಕ್ಕಾಗೋದಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಮಾತ್ರ ಮಾಡಿ. ನಾನು ಕೂಡ ಇವತ್ತು ಒಂದೇ ಸತಿಗೆನೆ 7-8 ಕಿಲೋಮೀಟರ್ ನಡಿಬೇಕು ಅಂತ ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ಎಷ್ಟು ಸಾಧ್ಯ ಆಯ್ತೋ ಅಷ್ಟು ಮಾತ್ರ ಮಾಡಿದೆ. ನಾನು 5:45ಗೆ ಇಲ್ಲಿಂದ ಹೊರಟಿದ್ದು, ಮನೆಗೆ ರಿಟರ್ನ್ ಬರೋಷ್ಟೊತ್ತಿಗೆ 8 ಗಂಟೆ ಆಗಿತ್ತು. ಸೊ ಹಾಗೆ ಅಂದರೆ 2 ಅವರ್ ನಾನು ವಾಕ್ ಮಾಡಿದ್ದೀನಿ. ದಿನಕ್ಕೆ ನಿಮಗೆ 2 ಅವರು ಅಥವಾ 5 ಕಿಲೋಮೀಟ್ರು ಯಾವ ರೀತಿ ಆಗುತ್ತೋ ಆ ರೀತಿ ಲೆಕ್ಕ ಇಟ್ಕೊಂಡು ನೀವು ವಾಕ್ ಮಾಡಿ. ಸೊ ನಿಮಗೆ ಬೇಗ ರಿಸಲ್ಟ್ ಕೂಡ ಸಿಕ್ಕುತ್ತೆ. ಇವತ್ತು ತುಂಬಾ ಬಿಸಿಲಿರೋದ್ರಿಂದ ನನಗೂ ಕೂಡ ಸ್ವಲ್ಪ ಸ್ವೆಟ್ ಆಯಿತು. ಅಂದರೆ ಮೊದಲನೇ ದಿನ ಅಲ್ವಾ, ಅಷ್ಟೊಂದು ಸ್ವೆಟ್ ಆಗಲಿಲ್ಲ. ಬಟ್ ಆದರೂ ಒಂದು ತಕ್ಕ ಮಟ್ಟಿಗೆ ಬೇವರನ್ನು ಸುರಿಸಿದ್ದೀನಿ. ಆ ದೇಹವನ್ನು ದಂಡಿಸಿದಷ್ಟು ನಮಗೆ ಕೊಲೆಸ್ಟ್ರಾಲು ಬೇಗನೆ ಕಮ್ಮಿ ಆಗುತ್ತೆ. ಸೊ ರಿಸಲ್ಟ್ನ ಕೂಡ ಬೇಗ ನೋಡ್ತೀವಿ. ದೇಹವನ್ನು ದಂಡಿಸಿದ್ರೇ ನಮ್ಮ ಕೊಲೆಸ್ಟ್ರಾಲ್ನ ತೆಗಿಯೋಕ್ಕಾಗೋದು, ಇಲ್ಲ ಅಂತಂದರೆ ಸಾಧ್ಯವಿಲ್ಲ. ಸೊ ವರ್ಕೌಟ್ ಎಷ್ಟು ಮುಖ್ಯನೋ ಅಷ್ಟೇ ವಾಕಿಂಗು ಕೂಡ ತುಂಬ ಇಂಪಾರ್ಟೆಂಟು. ಸೊ ಇವಾಗ ವಾಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ.
ಮನೆಗೆ ಬಂದು ಇವಾಗ ಒಂದು 5 ನಿಮಿಷ ನಾನು ರೆಸ್ಟ್ ಮಾಡಿಬಿಟ್ಟು ನಂತರ ನಾನು ಏನು ಮಾಡಬೇಕು, ಏನು ಬ್ರೇಕ್ಫಾಸ್ಟ್ ಮಾಡೋದಂತ ಹೇಳಿ ಯೋಚನೆ ಮಾಡ್ತಾ ಇದ್ದೆ. ಸೊ ಇವಾಗ ನಾನು ಬಂದು ಒಂದು 5 ನಿಮಿಷಕ್ಕೆ ನಾನು ಬಿಸಿನೀರನ್ನು ಕಾಯಿಸಿಟ್ಟು ಹೋಗಿದ್ನಲ್ಲ, ಸೊ ನೋಡಿ ಇದು ಎಷ್ಟು ಹೆಲ್ಪ್ ಆಗುತ್ತೆ ಅಂತ ನೋಡಿ. ಕಾಯಿಸಿಟ್ಕೊಂಡಿದ್ರೆ ಹಿಂಗೆ ಬಂದ ತಕ್ಷಣನೇ ನಮಗೆ ಬಿಸಿ ಬಿಸಿಯಾಗಿರುವಂಥ ನೀರನ್ನು ನಾವು ಕುಡಿಬೋದು. ಸೊ ನಾವು ಬರುವಾಗ್ಲೇ ಒಂದಷ್ಟು ಸ್ವೆಟ್ ಆಗಿರ್ತೀವಲ್ವ, ಸೊ ಅದ್ರ ಜೊತೆಗೆ ನಾವು ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ನೀರನ್ನು ಕುಡ್ದಷ್ಟು ಇನ್ನೂ ಬೇಗನೆ ನಮಗೆ ಸ್ವೆಟ್ಟಿಂಗ್ ಆಗ್ತೀವಿ, ಹಾಗೆ ರಿಸಲ್ಟ್ ಕೂಡ ನೋಡ್ತೀವಿ. ಸೊ ಹಾಗೆ ನೀರನ್ನು ಕುಡಿತಾ ಯೋಚನೆ ಮಾಡಿದ್ಮೇಲೆ ನಾನು ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂದ್ಕೊಂಡೆ. ಸೊ ಹಾಗಾಗಿ ಚಪಾತಿ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾ ಇದ್ದೀನಿ. ನಾವು ಡಯಟ್ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗ ಒಂದೇ ಸತಿಗೆ ನಾವು ಡಿಟಾಕ್ಸ್ ಡ್ರಿಂಕ್ಸ್ ಕುಡ್ಕೊಂಡು ಬರೀ ಗಂಜಿ ಕುಡ್ಕೊಂಡು ಈ ರೀತಿ Weight loss ಮಾಡೋಣ ಅಂತ ಅನ್ಸ್ಬಿಡತ್ತೆ. ಬಟ್ ಆ ಥರ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಾವು ಡೈಲಿ ನಾರ್ಮಲ್ ಊಟ ಮಾಡ್ತಾ ಮಾಡ್ತಾ ನಮಗೆ ಒಂದೇ ಸತಿಗೆ ಕಮ್ಮಿ ಮಾಡ್ಕೋಬೇಕಂದ್ರೆ ಆಗಲ್ಲ. ಸೊ ದಿನವಿಡೀ ಅಂದರೆ ನಮಗೆ ಒಂದೇ ಸತಿಗೆ ಹತ್ರ ಕಮ್ಮಿ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ಸುಸ್ತಾಗೋದು ಅಥವಾ ಕೆಲವರಿಗೆ ಅದು ಹೆಲ್ತ್ ಇಶ್ಯೂ ಕೂಡ ಆಗ್ಬೋದು. ಸೊ ಆ ಥರ ಮಾಡ್ಕೊಳಕ್ ಹೋಗಬೇಡಿ. ನಾನು ಅದಕ್ಕೆ ತುಂಬ ಯೋಚನೆ ಮಾಡಿಬಿಟ್ಟೇನೆ ಇವತ್ತು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆನೆ ನಿಧಾನವಾಗಿ ನಾನು ಫಸ್ಟು ರೈಸ್ ಮಾಡ್ಕೊತಿದ್ದೆ, ಪಲಾವು ಆ ರೀತಿ ಮಾಡ್ತಾ ಇದ್ದೆ. ಅದಕ್ಕೆ ಇವತ್ತು ಚಪಾತಿ ಮಾಡ್ಕೊಂಡ್ರೆ ಅಥವಾ ಬೆಳಗ್ಗೆ 1 ಅಥವಾ ಮಧ್ಯಾಹ್ನ 2 ಈ ರೀತಿ ಚಪಾತಿಯನ್ನು ತಗೋಬೋದಲ್ಲ ಅಂತ ಹೇಳ್ಬಿಟ್ಟೆ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ಮಾರ್ನಿಂಗು ನಾನು ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಅದ್ರ ಜೊತೆಗೆ ಬದನೆಕಾಯಿ ಪಲ್ಯವನ್ನು ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಒಂದು ಚಪಾತಿಗೆ 2 ಬದನೆಕಾಯಿ ಪೀಸನ್ನು ಹಾಕೊಂಡು ಒಂದು ಸ್ವಲ್ಪ ಒಂದು ಕ್ಯಾರೆಟು ಒಂದು ಸೌತೆಕಾಯಿನ ಹಾಕಿಟ್ಕೊಂಡಿದ್ದೀನಿ. ನಾನು ಇಲ್ಲಿ ಬದನೆಕಾಯಿನ ಕೇಳ್ಬೋದು ಸುಮಾರು ಜನ, ಬದನೆಕಾಯಿ Weight loss ಮಾಡುವಾಗ ಬದನೆಕಾಯಿ ತಿನ್ಬೋದಾ ಅಂತ. ಆರಾಮಾಗಿ ತಗೋಬೋದು, ಏನೂ ತೊಂದರೆ ಇಲ್ಲ. ಬದನೆಕಾಯಿಯಲ್ಲಿ ಕಾರ್ಬೋಹೈಡ್ರೇಟ್ಗಳು ಮತ್ತೆ ಕ್ಯಾಲರಿಗಳು ತುಂಬ ಕಮ್ಮಿ ಇರೋದ್ರಿಂದ ನಾವು ಆರಾಮಾಗಿ Weight loss ಜರ್ನಿನಲ್ಲಿ ಬದನೆಕಾಯಿನ ತಗೋಬೋದು. ಸೊ ಹಾಗೆ ಫೈಬರಿನ ಅಂಶ ಹೆಚ್ಚಾಗಿ ಇರೋದ್ರಿಂದ ನಾವು ಇದನ್ನ Weight loss ಜರ್ನಿನಲ್ಲಿ ತಗೋಬೋದು. ಅಂದರೆ ನಮಗೆ ಹೊಟ್ಟೆ ಹಸಿವು ಬೇಗ ಆಗೋದಿಲ್ಲ. ಸೊ ಹಾಗಾಗಿ ತಗೋಬೋದು ಆರಾಮಾಗಿ ನಾವು Weight loss ಮಾಡೋವಾಗ. ಹಾಗೆ ನಾನು ಚಪಾತಿಯನ್ನು ತಗೊತಾ ಇರೋದು ಒಂದೇ ಚಪಾತಿ ತಗೋತಾ ಇದ್ದೀನಿ ಮಾರ್ನಿಂಗು. ಸೊ ನನಗೆ ಇದು ಒಂದು ಫುಲ್ ಊಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಒಂದು ಸೌತೆಕಾಯಿ ಫುಲ್ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಸೊ ಹಾಗಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇಷ್ಟು ಸಾಕು ಅಂತ ಅನಿಸ್ತು. ಸೊ ಹಾಗಾಗಿ ಇಷ್ಟನ್ನ ತೊಗೊಂಡಿದ್ದೀನಿ. ನಾವು ನಾರ್ಮಲ್ ಆಗಿ ತಿನ್ನೋ ಊಟವನ್ನೇ ಕಮ್ಮಿ ಮಾಡ್ಕೊತಾ ಬಂದು ಅದರಲ್ಲಿ ಏನು ಆ್ಯಡ್ ಮಾಡ್ಕೊಬೇಕೋ ಅದನ್ನ ಆ್ಯಡ್ ಮಾಡ್ಕೊತಾ ಹೋದ್ರೆ ನಮಗೆ ಡಯಟ್ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗಲ್ಲ. ಹಾಗೆ ಸುಸ್ತಾಗೋದು, ಫೀಲ್ ಆಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಇಲ್ಲಿ ನಾನಿವಾಗ 11, 11:30 ಹಂಗೆ ಮಜ್ಜಿಗೆನ ತಗೋತಾ ಇದ್ದೀನಿ. ಸೊ ಅದಕ್ಕೆ ಇಲ್ಲಿ ನಾನು ಪೆಪ್ಪರ್ನ ಹಾಕೋತಾ ಇದ್ದೀನಿ, ಅಂದರೆ ಕಾಳು ಮೆಣಸಿನ ಪೌಡರನ್ನು ಹಾಕೋತಾ ಇದ್ದೀನಿ. ಹಾಗೆ ಅದಕ್ಕೆ ಪಿಂಕ್ ಸಾಲ್ಟನ್ನು ಹಾಕೋತಾ ಇದ್ದೀನಿ, ಅಂದರೆ ರಾಕ್ ಸಾಲ್ಟ್ ಅಂತಲೂ ಕರೀತಾರೆ, ಪಿಂಕ್ ಸಾಲ್ಟ್ ಅಂತಲೂ ಕರೀತಾರೆ. ಸೊ ಅದನ್ನು ಹಾಕೋತಾ ಇದ್ದೀನಿ ಇಲ್ಲಿ.
Weight loss ಮಾಡೋದಕ್ಕೆ ಇದು ಕೂಡ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ಜೀರಿಗೆ ಪೌಡ್ರನ್ನು ಕೂಡ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ 11:30 ಹಂಗೆ ನಾನು ಇದನ್ನ ತಗೋತಾ ಇದ್ದೀನಿ. ಏನೋ 1:30ವರೆಗೂ ನಮ್ಮ ಹೊಟ್ಟೆ ನಮಗೆ ಹಸಿವು ಆಗ್ಬಾರ್ದಲ್ವಾ, ಸೊ ಹಾಗಾಗಿ ಈಗ ಮಧ್ಯಾಹ್ನಕ್ಕೆ ಆಸ್ ಯೂಶುವಲ್ ಮತ್ತೆ ಸೇಮ್ ನಾನು ಚಪಾತಿಯನ್ನೇ ತಗೋತಾ ಇದ್ದೀನಿ. ಸೊ ಚಪಾತಿನ ಎರಡನ್ನ ತಗೋತಾ ಇದ್ದೀನಿ, ಯಾಕಂದರೆ ಮಧ್ಯಾಹ್ನ ಹೊತ್ತು ಸ್ವಲ್ಪ ನಾವು ಚೆನ್ನಾಗಿ ಊಟ ಮಾಡಬೇಕು, ಇನ್ನು ಸಂಜೆ ನೈಟು ನಾವು ಲೈಟ್ ಊಟ ತಗೋಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಮಧ್ಯಾಹ್ನ ಹೊತ್ತು 2 ಚಪಾತಿ, ಅದಕ್ಕೆ 2ರಿಂದ 3 ಬದನೆಕಾಯಿನ ಹಾಕೊಂಡು ತಿಂತಾ ಇದ್ದೀನಿ. ಸೊ ಇವತ್ತು ನನ್ನ ಮಧ್ಯಾಹ್ನದ ಊಟ ಹೀಗಿತ್ತು. ಊಟ ಎಲ್ಲ ಆದ ನಂತರ ನಾನು ಒಂದು 3 ಗಂಟೆ ಹಂಗೆ ಪಾತ್ರೆನ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆನೆ ಕಸ ಎಲ್ಲ ಗುಡಿಸಿ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಕಸ ಗುಡಿಸಿ ನೆಲ ಮಾತ್ರ ಹೊರಸ್ದೆ, ಪಾತ್ರೆ ವಾಶ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಊಟ ಆಗಿ ಒಂದು ಹಾಫ್ ಅನ್ ಅವರ್ 1 ಅವರ್ ಆದಮೇಲೆ ನಾನು ಇಲ್ಲಿ ಪಾತ್ರೆನ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡಿದಾಯಿತು. ಮನೆ ಕೆಲಸ ಮಾಡ್ಕೋತಾ ಮಾಡ್ಕೋತಾನೆ ನಾವು Weight loss ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಸ್ಟಾರ್ಟಿಂಗಲ್ಲಿ, ಬಟ್ ಅದೇ ತುಂಬ ಹೆಲ್ಪ್ ಮಾಡುತ್ತೆ ನಮಗೆ. ಸೊ ಇವಾಗ ನಾನಿಲ್ಲಿ ಒಂದು 3:30 4 ಗಂಟೆ 4:30 ಹಂಗೆ ನಾನಿಲ್ಲಿ ಇಷ್ಟು ಟೈಮಿಂಗ್ಸ್ ಒಳಗಡೆ ನೀವು ಒಂದು ಕಾಫಿ ಥರ ತಗೊಳ್ಳಿ. ಅಂದರೆ ಶುಂಠಿ ಕಾಫಿನ ನಾನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಶುಂಠಿ ಬೆಳಗ್ಗೆ ಕಾಯಿಸಿಟ್ಕೊಂಡಿದ್ದಲ್ಲ, ಅದೇ ಶುಂಠಿಯನ್ನೇ ಮತ್ತೆ ನಾನು ಕಾಯಿಸ್ಕೊತಾ ಇದ್ದೀನಿ. ಯಾಕೆಂದರೆ ಒಂದ್ಸತಿ ಮಾಡ್ಕೊಂಡಿದ್ದಲ್ವ, ಮತ್ತೆ ಇನ್ನೊಂದ್ಸತಿನೂ ಕೂಡ ನಾವು ಕಾಯಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಅದನ್ನೇ ನಾನು ಒಂದು ಗ್ಲಾಸ್ ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ಪೂನು ನಾನು ಕಾಫಿ ಪೌಡರ್ನ ಹಾಕೊಂಡು ಕುದಿಸ್ಕೊತಾ ಇದ್ದೀನಿ ಚೆನ್ನಾಗಿ. ಸೊ ಇದು ಒಂದು ಗ್ಲಾಸ್ ಇರೋದು ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಬೇಕು ಚೆನ್ನಾಗಿ. ಇದು ಕುದ ನಂತರ ನಾನಿಲ್ಲಿ ಸ್ವಲ್ಪ ಜಾಗ್ರಿ ಪೌಡರ್ನ ಹಾಕೋತಾ ಇದ್ದೀನಿ. ನಾವು ಶುಗರ್ನ ಆ್ಯಡ್ ಮಾಡಬಾರ್ದು. ಸೊ ಹಾಗೇನು ಕುಡಿಬೋದು ಸ್ಟಾರ್ಟಿಂಗ್ ಅಲ್ವಾ, ಸೊ ಒಂಥರ ಅನ್ಸ್ಬೋದು ಅಂತ ಹೇಳ್ಬಿಟ್ಟು ನಾನು ಜಾಗ್ರಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ನೀವು ಶುಗರ್ನ ಮಾತ್ರ ಆ್ಯಡ್ ಮಾಡ್ಕೊಳಕ್ ಹೋಗ್ಬೇಡಿ. ಬೇಕು ಅಂತ ಅನ್ಸ್ರೆ ನೀವು ಕೂಡ ಜಾಗ್ರಿ ಪೌಡ್ರನ್ನ ಹಾಕೊಳ್ಳಿ, ಬೇಡ ಅನ್ಸ್ರೆ ಹಾಗೆ ಕುಡಿಬೋದು, ತುಂಬ ಒಳ್ಳೇದು ಹಾಗೆ ಕುಡಿದ್ರು ಕೂಡ. ಸೊ ನನಗೆ ಫಸ್ಟ್ ಡೇ ಅಲ್ವಾ, ಹಾಗಾಗಿ ತಗೊಂಡೆ ಅಷ್ಟೇ. ಸೊ ಹೋಗ್ತಾ ಹೋಗ್ತಾ ನಿಧಾನವಾಗಿ ಅಡ್ಜಸ್ಟ್ ಆಗಬೇಕಲ್ಲ ನನ್ನ ಬಾಡಿಗೆ, ಸೊ ಹಾಗಾಗಿ. ಸೊ ಇವಾಗ ನಾನು ಸಂಜೆ 4:30 ಹಂಗೆ ನಾನು ಇವತ್ತು ಕಾಫಿಯನ್ನು ತಗೊತಾ ಇದ್ದೀನಿ, ಶುಂಠಿ ಕಾಫಿಯನ್ನು. ಸೊ ಶುಂಠಿ ಕಾಫಿಯನ್ನು ಕೂಡ ನಿಧಾನವಾಗಿ ಕುತ್ಕೊಂಡು ತಾಳ್ಮೆಯಿಂದ ಕುಡೀರಿ. ಯಾಕೆಂದರೆ ನಾವು ಎಲ್ಲದನ್ನು ಅರ್ಜೆಂಟಲ್ಲಿ ಕುಡಿಯೋದು, ಆ ಥರ ಮಾಡ್ಕೊಂಡು ಕುಡಿಯೋದು, ನಿಂತ್ಕೊಂಡು ಕುಡಿಯೋದು ಆ ಥರ ಮಾಡ್ತೀವಿ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ನಿಧಾನವಾಗಿ ಕುತ್ಕೊಂಡು ನಿಧಾನವಾಗಿ ಕುಡೀರಿ. ನೀರನ್ನಾಗಲಿ ಯಾವುದೇ ಒಂದು ಡ್ರಿಂಕ್ಸನ್ನಾಗಲಿ ಕುಡಿಯುವಾಗ ನಿಧಾನವಾಗಿ ಕುತ್ಕೊಂಡು ಕುಡೀರಿ. ಸೊ ಇವಾಗ ನಾನು ಇಲ್ಲಿ ನೈಟ್ ಡಿನ್ನರ್ಗೆ ಈ ರೀತಿ ತಗೊಂಡಿದ್ದೀನಿ. ಒಂದು ಸೌತೆಕಾಯಿ ಫುಲ್ ಒಂದು ಸೌತೆಕಾಯಿನ ತಗೊಂಡಿದ್ದೀನಿ, ಹಾಗೆ ಒಂದು ಫುಲ್ ಕ್ಯಾರೆಟನ್ನು ತಗೊಂಡಿದ್ದೀನಿ, ಹಾಗೆ ಒಂದು ದೊಡ್ಡ ಗ್ಲಾಸ್ನಷ್ಟು ನಾನು ಮಜ್ಜಿಗೆನ ತಗೊಂಡಿದ್ದೀನಿ. ಸೇಮ್ ಮಧ್ಯಾಹ್ನ ಹೇಳ್ದಾಗೆ ಅದಕ್ಕೆ ಸ್ವಲ್ಪ ಶುಂಠಿಯನ್ನು ಹಾಕೊಂಡಿದ್ದೀನಿ, ಹಾಗೆ ಜೀರಿಗೆ ಪೌಡ್ರು ಮತ್ತು ಕಾಳು ಮೆಣಸಿನ ಪೌಡ್ರನ್ನ ಮತ್ತು ಪಿಂಕ್ ಸಾಲ್ಟ್ ಇದಿಷ್ಟನ್ನು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಮಜ್ಜಿಗೆನ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು ಟೈಮಿಂಗ್ಸ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 6:30 ಒಳಗಡೆನೆ ನಾವು ನೈಟ್ ಊಟನ ಮುಗಿಸ್ಬಿಡ್ಬೇಕು. ಸೊ ಆವಾಗಲೇ ನಮಗೆ ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಆಗುತ್ತೆ Weight loss ಆಗೋದಕ್ಕೆ. ಸೊ 6:30 7 ಗಂಟೆ ಮ್ಯಾಕ್ಸಿಮಮ್ 7 ಗಂಟೆ ಒಳಗಡೆ ನೀವು ಊಟ ಮುಗಿಸ್ಬಿಡಿ. ಸೊ ಇವಾಗ ನೈಟು ಮಲಗೋದಕ್ಕೆ 1 ಅವರ್ ಮುಂಚೆ ನಾನು ಈ ರೀತಿ Weight loss ಡ್ರಿಂಕ್ಸ್ನ ತಗೋತಾ ಇದ್ದೀನಿ.
1 ಅವರ್ ಅಥವಾ ಹಾಫ್ ಅನ್ ಅವರ್ ಅಷ್ಟಲ್ಲೇ ಇದ್ರೆ ಸಾಕು. 1 ಅವರ್ ಇದ್ರೂ ಕೂಡ ಇನ್ನೂ ಒಳ್ಳೇದೇನೆ. ಸೊ 1 ಅವರ್ ಬಿಫೋರ್ ನೀವು ಈ ರೀತಿ ಮಲ್ಗೋಕ್ಕೂ ಮುಂಚೆ ಈ ರೀತಿ ಅಗಸೆ ಬೀಜವನ್ನು ಪುಡಿ ಮಾಡಿಕೊಂಡು ಈ ರೀತಿ ಒಂದು ಗ್ಲಾಸ್ ಬಿಸಿನೀರಿಗೆ ಹಾಕೊಂಡು ಕುಡೀರಿ. ಅಗಸೆ ಬೀಜವನ್ನು ತುಂಬಾನೇ ರುಬ್ಬಿಟ್ಕೊಂಡು ಪೌಡ್ರ್ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋಬೇಡಿ. ಅದು ಒಂದು 2ರಿಂದ 3 ದಿನಕ್ಕೆ ಆಗಷ್ಟು ಮಾತ್ರನೇ ನೀವು ಹಾಕೊಂಡು ಇಟ್ಕೋಬೇಕು. ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.